ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಇವತ್ತು ನಮ್ಮ ತಂಗಿ ಮನೆ ಹೋಮ್ ಟೂರನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹೊರಗಡೆಯಿಂದ ಔಟ್ಲುಕ್ಕು ಈ ಥರ ಕಾಣಿಸುತ್ತೆ ನೋಡಿರಿ. ಅಲ್ಲಿಂದ ಒಳಗೆ ಬಂದರೆ ಒಂದು ನಾಲ್ಕೈದು ಸ್ಟೆಪ್ ಮಾಡ್ಕೊಂಡಾರೆ. ಸ್ಟೆಪ್ ಮಾಡಿಕೊಂಡು ಅಲ್ಲಿಗೆ ಗೇಟೆಲ್ಲ ಹಚ್ಚಿದಾರೆ ನೋಡಿರಿ. ಈ ಕಡೆ ಬಂದ್ರೆ ಇಲ್ಲಿ ಒಂದು ಉಯ್ಯಾಲೆನೇ ಹಾಕ್ಕೊಂಡಾರ. ಇಲ್ಲಿ ಜಾಗನ ಸ್ವಲ್ಪ ಜಾಸ್ತಿಯಾಗಿ ಬಿಟ್ಕೊಂಡಿದ್ದಾರೆ. ರಾತ್ರಿ ಟೈಮ್ ಮಲ್ಗೋಕ್ಕೆ, ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಇಲ್ಲಿ ಹೊರಗಡೆ ಬಂದು ಒಂದು ಬಾತ್ರೂಮ್ನ ಮಾಡಿದ್ದಾರೆ ನೋಡಿರಿ. ಹೊರಗಡೆಯಿಂದ ಬಂದವ್ರಿಗೆ ಇರಲಿ ಅಂತೇಳಿ. ಇಲ್ಲಿ ನಿನ್ನೆ ಹಾಕ್ಸೊಮ್ಮ ಇದ್ವಲ್ಲ ಶಾವ್ಗಿ, ಅದನ್ನು ಅಲ್ಲೇ ಇಟ್ಟಿದ್ದೀವಿ. ಈ ಕಡೆ ಸ್ಟೆಪ್ಪು ಅದ ನೋಡಿರಿ, ಮೇಲೆ ಹೋಗೋಕ್ಕೆ, ಮೇಲೆ ಮಳ್ಗಿ ಮೇಲೆ ಹೋಗೋಕ್ಕೆ ಸ್ಟೆಪ್ಪು. ಅಲ್ಲಿ ಒಂದು ಉಯ್ಯಾಲೆ ಹಾಕಿದ್ದಾರೆ. ಚೆನ್ನಾಗಿ ಅನ್ಸುತ್ತೆ ನೋಡ್ರಿ ಆಟ ಆಡೋಕ್ಕೆಲ್ಲನೂ. ನಮ್ಮ ನಯನ ಅಂತೂ ಬಂದಾಗಿಂದ ಅದರಲ್ಲೇ ಆಟ ಆಡ್ತಿದ್ದಾಳೆ. ಇದು ಬಂದು ಮೇನ್ ಎಂಟ್ರೆನ್ಸು ಒಳಗಡೆ ಹೋಗೋಕ್ಕೆ. ನಯನ ಹಾಯ್ ಮಾಡ್ತಿದ್ದಾಳೆ ನಿಮಗೆ. ಫ್ರೆಂಡ್ಸ್ ನೋಡಿರಿ, ಇಲ್ಲಿಂದ ಹೆಂಗೆ ಬಂದರೆ ಇದು ಹಾಲ್. ಇದೆಲ್ಲ ಇವಾಗ ಮಾಡಿಸ್ಕೊಂಡಿದಾರೆ. ಈ ಕಡೆ ಒಂದು ಸೋಫಾ ಸೆಟ್ ಹಾಕ್ಯಾರ. ಇಲ್ಲಿ ಹೇಳಿ ಎಕ್ಸ್ಪ್ಲೇನ್ ಮಾಡಿಬಿಡಿ, ಹಿಂಗೆ ಇಲ್ಲಿದೆ ಐತಿ ಇಲ್ಲಿದೆ ಐತಿ ಅಂತ ಹೇಳ್ಬಿಡು.
ನೀವು ಹೇಳೋದಕ್ಕೂ ನಾ ಹೇಳೋದಕ್ಕೂ ಸ್ವಲ್ಪ ಫರ್ಕ್ ಐತೆ. ನೀನು ಕೇಳ, ನಾನು ಹೇಳ್ತೀನಿ.
ಏನು ಫರಕ್? ಇವೆಲ್ಲ ಇವಾಗ ಮಾಡ್ಸಿರಲ್ಲ ಇಷ್ಟನ್ನು?
ಹಾಂ, ಇವಾಗ ಈಗ ಒಂದು 2 ತಿಂಗಳಾಯ್ತು ಅಷ್ಟೇ ಮಾಡಿಸಿ ಜಸ್ಟ್.
2 ತಿಂಗಳಾತು ನೋಡ್ರಿ. ಇದು ಫುಲ್ ಹಾಲು ಈ ಥರ ಬರುತ್ತೆ ಲುಕ್, ಹಾಲ್ ಲುಕ್. ಇಲ್ಲಿಂದ ಇಷ್ಟು ಹಿಂಗೆ ಹಾಲ್ ಐತಿ. ಫಸ್ಟ್ ಎಂಟ್ರೆನ್ಸಿಗೆ ಈ ಥರ ಸೋಫಾ ಹಾಕ್ಯಾರ. ಇದು ಡೋರ್ ನೋಡ್ರಿ, ಚೆನ್ನಾಗೈತಿ. ಹೊರಗಿಂದ ಈ ಥರ ಕಾಣಿಸುತ್ತೆ. ಹೊರಗಿಂದ ಒಳಗೆ ಬಂದ ತಕ್ಷಣ ಈ ಕಡೆ ಸೋಫಾ ಸೆಟ್ ಹಾಕ್ಯಾರ ನೋಡ್ರಿ. ಇಲ್ಲಿ ಒಂದು ಇದು ಮಾಡನೇ ಇದ್ದು ಅಲ್ಲ, ಮೊದಲ ಮಾಡನೇ ಇದ್ದು.
ಮೊದ್ಲು ಮುಂಚೆ ಮಾಡಿದ್ವಿ ನಾವು.
ಅವಕ್ಕೆ ನಮ್ಮ ಕಡೆ ಮಾಡ ಅಂತ ಕರಿತೀವಿ ರೀ, ಆ ಕಡೆ ಏನಂತಾರೆ ಗೊತ್ತಾಗಲ್ಲ ನನಗೆ. ಅವಕ್ಕನೇ ಹಿಂಗೆ ಕಬಾರ್ಡ್ ಮಾಡ್ಸ್ಯಾರ. ಈ ಥರ ಬಟ್ಟೆ ಗಿಟ್ಟೆ ಹಾಕೊಳಕ್ಕೆ ಬರುತ್ತಂತೇಳಿ ಈ ಥರ ಕಬಾರ್ಡ್ನ ಮಾಡಿಸ್ಕೊಂಡಾರ. ಇದೊಂದು ಎದುರುಗಡೆ ಶೋಕೇಸ್ ಮಾಡ್ಸ್ಯಾರ. ಅಲ್ಲಿ ಮಾಮೂಲಿ ಶೋಕೇಸ್ ಸಾಮಾನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ನಮ್ಮ ಸಾತ್ವಿಕಂದು ಸ್ಕೂಲಲ್ಲಿ ಇದು ಬಂದಿರೋದು.
ಸ್ಕೂಲ್ ಸಾತ್ವಿಕ ಲಾಸ್ಟ್ ಡೇ ಅದು.
ಹೈಟ್ ಐತೆ ನೋಡ್ರಿ.
ಅಲ್ಲಿ ಭೀಮಾ ಗುಡಿಯಾಗಿದ್ದಾಗಲ್ಲ ಇದು?
ಹಾಂ, ಬೀನಾಗುಡಿಯಾಗಿದ್ದ.
ಬೀನಾ ಗುಡಿನ ಭೀಮಾ ಗುಡಿನ?
ಬೀನಾಗುಡಿ ಬಿ.
ಬೀನಾ ಗುಡಿ.
ಹ್ಞೂ.
ಅಲ್ಲಿ ಹೋಗಿದ್ರು ನೋಡ್ರಿ ಅವ್ರು, ಕ್ವಾರ್ಟರ್ಸ್ ಕೊಟ್ಟಿದ್ರಲ್ಲ ಅಲ್ಲಿ ಹೋಗಿದ್ರು.
ಹ್ಞೂ.
ಅಲ್ಲಿ ಹೋದಾಗ ಯಾವ ಸ್ಟ್ಯಾಂಡರ್ಡ್ ಇದ್ದ ಹೇಳು ನಾನು ಸಾತು?
ಇವ ನರ್ಸರಿ.
ಸಾತು ಎಲ್ಲಿದಾನ?
ಇಲ್ಲದ ನೋಡಿ.
ಇಲ್ಲಿದಾನ ಲಾಸ್ಟ್.
ಹಾಂ, ಲಾಸ್ಟ್ ನಿಂತ ನೋಡ.
ಸಾತ್ವಿಕ್ ಸಣ್ಣದ ನೋಡ್ರಿ, ಈಗ ದೊಡ್ಡವಾಗೇನು ಫುಲ್ಲು.
ಸ್ವಲ್ಪ ಅಷ್ಟು.
2018, 19.
ಇದು.
ಹ್ಞೂ.
ಅವಾಗ ಹಾಂ, ಇಲ್ಲೊಂದು ಐತೆ ನೋಡ್ರಿ, ಇದೊಂದ್ರಾಗ ಐತಿ.
ಇದನ್ನ ತೊಡಕ.
ಸಾತ್ವಿ ಎಲ್ಲದಾನ ಇದ್ರೊಳಗೆ?
ಸಾತ್ವಿಕ್ ಇಲ್ಲ ಅಲ್ಲದ.
ಹಾಂ, ಅಲ್ಲದಾನ, ಕಾಣಿಸೋದೇ ಇಲ್ಲ ಕರೆಕ್ಟಾಗಿ ಅವ.
ಅದು ಡ್ಯಾನ್ಸ್ನಾಗ ಕೂಡಿದ್ದಿದ್ದು ಆ್ಯನ್ಯುವಲ್ ಡೇದಾಗ.
ಅಂದ್ರೆ ಟೊಪ್ಪಿ ಹಾಕೊಂಡಲ್ಲ, ಕಣ್ಣ ಕಾಣಿಸೋದು ಅದಕ್ಕೆ.
ಟಪ್ಪಿಗೆ ಹಾಕೊಂಡಲ್ಲ, ಕಣ್ಣ ಕಾಣಿಸೋಲ್ತ ಒಂದಂಗೆ ಆಗ್ಬಿಟ್ಟೈತೆ ಅದಲ್ಲ.
ಈ
ಇವೆಲ್ಲ ಅವ್ರು ರಿಟೈರ್ಡ್ ಆಗಿ ಬಂದ್ರಲ್ಲ, ಅವಾಗ ಕೊಟ್ಟಿದ್ದು.
ಪೂಜೆ ಮಾಡಿದ.
ಅಲ್ಲಿ ಇದು ನೋಡ್ರಿ, ತೆಗಿಯಕ್ಕೆ ಬರಲ್ಲ
ಹ್ಞೂ. ಹ್ಞೂ. ಇದೆಲ್ಲ.
ಹತ್ತು.
ಹ್ಞೂ.
ರಿಟೈರ್ಡ್ ಆಗಿ ಬಂದ್ರು ನೋಡ್ರಿ, ಆ ಟೈಮಲ್ಲಿ ಸನ್ಮಾನ ಮಾಡಿ ಇದೊಂದು ಇದೊಂದು
ಹ್ಞೂ. ಅಲ್ಲಿ ಕೊಡ್ತಾರೆ ಅವ್ರ ಯೂನಿಟ್ ಸವತಿಲಿಂದ.
ಹ್ಞೂ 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 ಹಾಂ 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 ಇಲ್ಲದ ನೋಡ್ರಿ ಮ್ಯಾಗ
ಅವನ್ನ ಇಲ್ಲದವಲ್ಲ ಅವನ್ನ. ಹ್ಞೂ, ಈ ಥರ ಇರ್ತಾವೆ.
ಇವನ್ನ.
ಹ್ಞೂ. ಇಲ್ಲೊಂದು.
ಅವನ್ನೆಲ್ಲ ಕೊಟ್ಟಾರ ನೋಡ್ರಿ, ಅವೆಲ್ಲ ಕೊಟ್ಟಾರ. ಈಗ ಚಂದ ಆಗೈತೆ ಮನೆ ಎಲ್ಲ, ಈಗ ಲುಕ್ ಚಂದ ಆಗೈತೆ ನೋಡ್ರಿ.
ಅದು. ಹ್ಞೂ.
ಮೊದ್ಲು ಹಿಂಗೆ ಇವು ಕುಲ್ಲ ಮಾಡ ಮಾಡ ಇದ್ದು, ನಾನು ಅವಾಗೊಮ್ಮೆ ಬಂದಾಗ ನೋಡಿರ್ಬೋದು ನೀವು. ಇಲ್ಲಿ ಮ್ಯಾಲೊಂದು ಶೋಕೇಸ್ ಇಟ್ಟಾರ, ಅಲ್ಲೊಂದು ಕುದುರೆ ಇಟ್ಟಾರ.
ಅದು ಗಿಫ್ಟ್ ಬಂದಿದ್ದು ಅದು.
ಗಣೇಶನೊಂದು ಗಿಫ್ಟಿಂದು, ಮದುವೆ ಟೈಮಲ್ಲಿ ಗಿಫ್ಟಿಂದಲ್ಲ.
ಹ್ಞೂ. ಅದು ಮದುವೆ ಟೈಮಲ್ಲಿ, ಇದು ಅಲ್ಲಿ ಕ್ವಾರ್ಟರ್ಸಲ್ಲಿ ಕೊಟ್ಟಿದ್ದು.
ಅದ ಗಿಫ್ಟ್. ಇದು ಹಾಲ್ ನೋಡ್ರಿ ಇಷ್ಟ ಐತಿ. ಈ ಕಡೆ ಬಂದರೆ ಇದ್ರದ್ದೇ ಒಂದು ಸೋಫಾ ಸೆಟ್ಟು ಅಲ್ಲಿಗೆ ಹಾಕ್ಕೊಂಡಾರ. ಇದೊಂದು TV ಇದ್ರ ಮೇಲೆ. ಈ ಕಡೆ ಬಂದರೆ ಇದೊಂದು TV showcase ಮಾಡ್ಸ್ಯಾರ ನೋಡ್ರಿ. ಇದನ್ನು ಈಗ ಮಾಡ್ಸಿರೋದಲ್ಲ, ಈಗ ಒಂದು 2-3 ತಿಂಗಳಾಯ್ತು.
ಹ್ಞೂ, ಇದೆ 2-3 ತಿಂಗಳಾತಷ್ಟೆ.
ಈಗ ಒಂದು 2-3 ತಿಂಗಳಾಯ್ತು ನೋಡ್ರಿ ಮಾಡಿಸಿದ್ನ.
ಹ್ಞೂ.
ಅವರು ಸೈತಾರ್ ಯಜಮಾನ್ರು ರಿಟೈರ್ಡ್ ಆಗಿ ಬಂದಿಂದ ಮನೇನ ಒಂದು ಸ್ವಲ್ಪ ಮತ್ತೊಂಚೂರು ಆರ್ಗನೈಸ್ ಮಾಡ್ಕೊಂಡಾರ.
ರಿಟೈರ್ಡ್ ಆಗಿ ಬಂದಿದ್ದು.
ಈ ಕಡೆಯಿಂದ ಹಿಂಗೆ ಕಾಣಿಸುತ್ತೆ. ಅಲ್ಲೊಂದು ಕಿಟಕಿ ಐತಿ, ಅದಕ್ಕೆ ಕರ್ಟನ್ ಹಾಕ್ಕೊಂಡ್ರೆ.
ಹ್ಞೂ.
ಇಲ್ಲೊಂದು ಮಾಡೈತೆ ನೋಡ್ರಿ, ಅದನ್ನ ಶೋಕೇಸ್ ಮಾಡಿಸ್ಕೊಂಡಾರ. ಇದು ಕಬಾರ್ಡ್ ಮಾಡ್ಸ್ಯಾರ. ಹೊರಗಿಂದ ಹಿಂಗೆ ಕಾಣಿಸುತ್ತೆ. ಇಲ್ಲಿ ಮೇಲೆಲ್ಲ
ಫೋಟೋ ಐತೆ.
ಫೋಟೋಸ್.
ಹ್ಞೂ.
ಇದು ಇದಲ್ಲ.
ಹಾಂ, ಅವ್ರು ಕ್ಲಾಸ್ ಅಟೆಂಡ್ ಮಾಡಿದ್ರು ಒಂದದು. ಆ ಕ್ಲಾಸ್ ಲಾಸ್ಟ್ ವೈಸಲ್ಲಿ ಫೋಟೋ ತೆಗ್ಸಿದ್ರು.
ಕಾಣಿಸ್ತಾ ಕರೆಕ್ಟಾಗಿ?
ಕಾಣಿಸುತ್ತಾ, ಜೂಮ್ ಇಲ್ಲ, ಜಾಸ್ತಿ ಕ್ಲಿಯರ್ ಇಲ್ಲ.
ಇಲ್ಲ ಲಾಸ್ಟಲ್ಲಿ ಅದಾರ ನೋಡ್ರಿ ಸೈತಾರ್ ಯಜಮಾನ್.
ಲಾಸ್ಟ್ ಒಂದದ.
ಅದೇ ಇಲ್ಲದಾರಲ್ಲ
ಹಾಂ.
ಕಾಕಿ ಡ್ರೆಸ್.
ಹ್ಞೂ.
ಅವನ್ನೆಲ್ಲ ಬಂದಿರೋವೆಲ್ಲ ಇಲ್ಲಿಟ್ಟಾರ.
ಹ್ಞೂ.
ಇದೊಂದು ಆರ್ಮಿ ಇದರಲ್ಲಿ ಒಂದು ತೆಗೆಸ್ಕೊಂಡಾರ. ಇನ್ನೊಬ್ಬ ಮಿಸ್ಸಿಂಗ್ ಇದ್ರೊಳಗೆ, ಸಾತ್ವಿಕ್ ಪ್ರತೀಕ್ ಮಿಸ್ಸಿಂಗ್.
ಹ್ಞೂ. ಅದು ಪ್ರತೀಕ್ ಸ್ಕೂಲ ಡ್ಯಾನ್ಸ್ನಾಗ ಕೂಡಿದಾಗ ಅವರು ತಕ್ಕೊಂಡಾರ.
ಸಾತ್ವಿಕ್ ಮಿಸ್ಸಿಂಗ್ ಅದ್ರೊಳಗೆ. ಇಲ್ಲೊಂದು ಫ್ಯಾಮ್ಲಿ ಫೋಟೋ ಇಟ್ಟಾರ.
ಫ್ಯಾಮಿಲಿ.
ಇಷ್ಟು ಟೋಟಲಾಗಿ ಹಾಲ್ ಲುಕ್ ಬರುತ್ತೆ ನೋಡಿರಿ.
ಅದನ್ನು ಒಂದು ರೊಕ್ಕ ಕೊಟ್ಟಿದ್ದೆ.
ಹೌದಾ?
ಹ್ಞೂ.
ಹ್ಞೂ. ಇಲ್ಲೊಂದು ಇದು ಕೊಟ್ಟಾರ ನೋಡ್ರಿ, ಅವಾರ್ಡ್ ಥರದ್ದು.
ಹ್ಞೂ.
ಹಾಂ, ಇದು ಸೈನಿಕಂದು ಇದು ಕೊಟ್ಟಾರ.
ಸೈನಿಕನ ಇದು ಪ್ರತಿಮೆ.
ಹ್ಞೂ. ಇದೊಂದು ಗಿಫ್ಟ್ ಕೊಟ್ಟಾರ. ಟೋಟಲಾಗಿ ಹಾಲು ಈ ಥರ ಕಾಣಿಸುತ್ತೆ. ಇದು ಬಂದು 2BHK ಮನೆ, ಡಬಲ್ ಬೆಡ್ರೂಮಿಂದ ಬರುತ್ತೆ ನೋಡ್ರಿ. ಈ ಥರ ಹಾಲ್ ಲುಕ್ ಐತೆ. ಹೀಗೆ ಬಂದರೆ ಹಾಲಿಂದ ನೇರವಾಗಿ ಈ ಕಡೆ ಇದು ರೂಮಿಗೆ ಎಂಟ್ರೆನ್ಸ್.
ಅದು ನಾನೇ ಹಾಕಿದ್ದು.
ಯಾವುದಿದ ನೋಡ್ರಿ, ಮನ್ಯಾಗ ಎಣ್ದಾಳ ಅಂತಿದ್ದಾನೆ.
ಹ್ಞೂ.
ಚಂದಾಗೈತಿ ಇದು. ಬರೀ ಮುತ್ತಿಲೇನೆ.
ಹ್ಞೂ.
ಅಲ್ಲಿ ಎಣ್ಕೊಂಬಂದೆ, ಇಲ್ಲಿ ಬಂದು ಎಣ್ದೆ.
ಇಲ್ಲೇ ಬಂದು ಹೇಳ್ದೆ ಇದನ್ನು.
ಹ್ಞೂ ಹ್ಞೂ, ಚಂದಾಗೈತಿ. ಅದು ಬಾಗ್ಲಿಗಾರ ಇನ್ನೂ ಚಂದ ಕಾಣಿಸೋದು. ಇದು ಕಮಾನ್ ಐತಲ್ಲ, ಹಾಂ ಹಾಂ
ಅದಕ್ಕೆ ಹಾಕಕ್ಕೆ ಐತದು, ಕಮಲಿಗೆ ಹಾಕದೇ ಇದು. ಒಂದು ಸ್ವಲ್ಪ ನಾನೇ ಮ್ಯಾಲೆ ಕಟ್ಟಬೇಕಿತ್ತು ಅದನ್ನು. ಹಂಗೆ ಹಿಂಗೆ ಕ್ಲಿಯರ್ ಬರ್ಬೇಕು ಹಿಂಗೆ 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 ಬಂದರೆ ಚೆನ್ನಾಗಿ ಅನಿಸ್ತಿತ್ತು.
ಹಾಂ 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 ಹಾಂ.
ಅದು ಸ್ವಲ್ಪ ಜೋರಿದ್ದೈತಂತ ಅದಕ್ಕೆ.
ಹ್ಞೂ. ಎಲ್ಲಿ ಮ್ಯಾಗ ಎರಡು ಕಲ್ಲು ಕಲ್ಲು ಬಿಡ್ಸ್ಯಾರ ನೋಡ್ರಿ. ಅಲ್ಲಿ ಶೋಕೇಸ್ ಎಲ್ಲ ಇಡಕ್ಕೆ ಬರುತ್ತಂತೇಳಿ ಪ್ಲ್ಯಾನ್ ಮಾಡಿ ಕಲ್ಲೆಲ್ಲ ಬಿಡ್ಸ್ಯಾಳ. ಹೀಗೆ ಬಂದರೆ ಇದು ಹಿತ್ಲಕ್ಕೆ ಹೋಗುತ್ತೆ ನೋಡ್ರಿ. ಅಂದ್ರೆ ಬಾಲ್ಕನಿ ಬರುತ್ತೆ ಇಲ್ಲೊಂದು ಸಣ್ಣದು.
ಇಲ್ಲಿ ಡೋರ್ ಹಾಕೈತಿ.
ಲಾಕ್ ಮಾಡ್ಯಾನ, ಬೆಳಕು ಜಾಸ್ತಿ ಐತಿ.
ಹ್ಞೂ, ಜಾಸ್ತಿ ಬಿಸಿಲು.
ಇಲ್ಲೊಂದು ಬಾಲ್ಕನಿ ಬರುತ್ತೆ. ಅವ್ರೇನು ಜಾಸ್ತಿ ಯೂಸ್ ಮಾಡ್ಕೊಂಡಿಲ್ಲ, ಮನೆ ಮುಂದೆನೇ ಜಾಸ್ತಿ ಜಾಗ ಐತಲ್ಲ, ಹಂಗಾಗಿ ಒಂದಿಷ್ಟು ಬರುತ್ತೆ ನೋಡ್ರಿ. ಈ ಕಡೆ ಒಂದು ಇಲ್ಲೇ ವಾಶ್ರೂಮನ್ನು ಬಿಟ್ಟಿದ್ದಾರೆ. ಹೊರಗಡೆ ಒಂದೈತಿ, ಇಲ್ಲೊಂದು ಐತಿ ನೋಡ್ರಿ. ಇಲ್ಲಿ ಇದಕ್ಕೆ ಮಾತ್ರ, ಟಾಯ್ಲೆಟಿಗೆ ಮಾತ್ರ ಇಲ್ಲಿ ಬಿಟ್ಕೊಂಡಾರ. ಬಾತ್ರೂಮ್ ಏನೈತಿ ಒಳಗಡೆನೆ ಬರುತ್ತೆ. ಇಷ್ಟು ಅದೊಂದು ಬಾಲ್ಕನಿ ಸಿಗುತ್ತೆ. ಹಾಂ, ಕ್ಲೋಸ್ ಮಾಡಿ. ಈಗ ಹಿಂಗೆ ಲೆಫ್ಟಿಗೆ ಬಂದರೆ ಈ ಕಡೆ ಒಂದು ರೂಮ್ ಐತೆ ನೋಡ್ರಿ. ಈ ರೂಮಲ್ಲಿ ಒಂದು ಬೀರು ಇಟ್ಟಾರ. ಇದು ಫಸ್ಟ್ ಬೀರು ಇಡಕ್ಕೆ ಮಾಡಿಸಿದ್ದಲ್ಲ, ಅದು ಮಾಡೋಣ.
ಹ್ಞೂ, ಬಿಡೋಕಂತ ಮಾಡಿಸಿದ್ದು.
ಫಸ್ಟು ಬೀರು ಇಡಕ್ಕೆ ಮಾಡಿಸಿದ್ರು ನೋಡ್ರಿ ಮಾಡೋ ಅದನ್ನು. ಆದ್ರೆ ಅದು ಇವ್ರು ಬೀರು ಹಿಡಿಲಾರ್ಕ ಇಟ್ಟಿಲ್ಲ, ಹಂಗೆ ಬಿಟ್ಟಾರ ಅದನ್ನು ಕುಲ್ಲ ಓಪನ್. ಇಲ್ಲೊಂದು ಕಾಟ್ ಹಾಕೊಂಡಾರ. ಅಲ್ಲೊಂದು ಕಿಟಕಿ ಐತಿ, ಅದಕ್ಕೆ ಮಿರರ್ ಮಾಡ್ಕೊಂಡಿದಾರೆ. ಇದು ಕರ್ಟನ್ ಹಾಕೊಂಡಾರ ನೋಡ್ರಿ. ಈ ಕಡೆ ಎರಡು ಮಾಡಿದ್ದು, ಅದನ್ನು ಎಲ್ಲ ಕ್ಲೋಸ್ ಮಾಡ್ಕೊಂಡಾರ. ಈಗ ಚೆಂದಾಗೈತೆ ಮನೆ ಇದು. ಈ ಥರ ಈ ಕಡೆ
ಮಾ ಸೈಡ್ ಸೈಡ್.
ಇದೊಂದು ರೂಮು. ಇವೆಲ್ಲ ಮದುವೆ ಕೊಟ್ಟಿರೋದು ನೋಡ್ರಿ. ಇದೆಲ್ಲ ಬೀರು, ಅಲ್ಲೆಲ್ಲ ಸ್ವಲ್ಪ ನೀರೆಲ್ಲ ಹತ್ತಿ ಜಂಗ್ ನಟ್ಟಂಗಾಗೈತಿ. ಆ ಕಡೆಯಿಂದ ಈ ಕಡೆ ರೈಟ್ ಸೈಡಿಗೆ ಬಂದರೆ ಇಲ್ಲಿನೂ ಒಂದು ರೂಮ್ ಐತಿ. ಈ ರೂಮು ಕಿಡ್ಸ್ ರೂಮ್ ಅಂತ ಮಾಡ್ಯಾರ, ಬಟ್ ಅವ್ರು ಯಾರೂ ಯೂಸ್ ಮಾಡ್ಕೊಳ್ಳಲ್ಲ ನೋಡ್ರಿ ಸದ್ಯಕ್ಕೆ. ಈಗ ಯಾರೂ ಯೂಸ್ ಮಾಡ್ಕೊಳಂಗಿಲ್ಲ. ಈಗ ಸೆಕೆ ಅಂತೇಳಿ ಅವರೆಲ್ಲ ಹಾಲಲ್ಲೇ ಮಲ್ಕೊತಾರೆ. ಹಂಗಾಗಿ ಈ ಸದ್ಯಕ್ಕೆ ಎಕ್ಸ್ಟ್ರಾ ಇರೋ ಸಾಮಾನುಗಳನ್ನ ಇಲ್ಲಿ ಇಟ್ಕೊಂಡಾರೆ. ಇದು ಸ್ವಲ್ಪ ಚಿಕ್ಕದಾಗೈತೆ ರೂಮು, ಅದು ಸ್ವಲ್ಪ ದೊಡ್ಡದಾಗಿ ಬಂದೈತೆ, ಇದು ಸ್ವಲ್ಪ ಚಿಕ್ಕದಾಗಿ ಬಂದೈತೆ. ಇದು ಮಿಲ್ಟ್ರಿಗೆ ಅವ್ರದ್ದು ಏನೇನೋ ಸಾಮಾನುಗಳು ಇಟ್ಕೊಂಡಿದ್ದಾರೆ. ಇಲ್ಲಿ ಕಾಯಿ ಈಗ ಹಲಸಿನ ತೊಗೊಂಬಂದಿದ್ದಲ್ಲ ಅದನ್ನ ಅಲ್ಲಿ ಇಟ್ಟಿದ್ದಾರೆ.
ಅಲ್ಲೊಂದು ಕಿಟಕಿ ಐತೆ ನೋಡ್ರಿ, ಅದಕ್ಕೆ ಕರ್ಟನ್ ಹಾಕ್ಕೊಂಡಾರ. ಇಲ್ಲೊಂದು ಮಾಡ ಬಂದಿತ್ತು, ಅದಕ್ಕೂ ಕಬಾಡ್ ಥರ ಮಾಡ್ಕೊಂಡಾರ. ಇಲ್ಲೊಂದು ಬ್ಯಾಂಗಲ್ದು ಇದು ಮಾಡ್ಕೊಂಡಾರ ನೋಡ್ರಿ, ಕಪಾಟ್ ಗತ್ಲೆ ಮಾಡ್ಯಾರ. ಇದೊಂದು ರೂಮ್. ಈ ರೂಮ್ ಈ ಥರ ಕಾಣಿಸುತ್ತೆ. ಇದೊಂದು ರೂಮು. ಇವಾಗ ನೋಡ್ರಿ ಹಾಲು ಒಳಗಡೆಯಿಂದ ಈ ಥರ ಕಾಣಿಸುತ್ತೆ. ಮೇಲೆಲ್ಲ ಇದನ್ನ ಹಾಕ್ಯಾಳ, ಡಿಸೈನ್ ಡಿಸೈನ್ ಮಾಡ್ಯಾಳ. ಇಲ್ಲಿ ಈ ಕಡೆ ಎರಡು ಪಿಂಕ್, ಆ ಕಡೆ ಎರಡು ಬ್ಲೂ ಕಲರ್ದು ಹಾಕ್ಯಾಳ. ಚಂದಾಗ್ಯಾವ ಇವು. ಹಿಂಗೆ ಬಂದರೆ ಇದು ಕಿಚನ್. ಇದೊಂದು ಲೈಟ್ ಇರಲಿ, ಕಾಣಿಸಲ್ಲ ಇಲ್ಲಿ. ಕಿಚನ್ ಒಳಗೆ ಬಂದರೆ ಈ ಕಡೆ ಫ್ರಿಜ್ ಇಟ್ಕೊಂಡಾರ. ಈ ಕಡೆ ಬಂದು ಒಂದು ಕಲ್ಲಿಂದು ಶೆಲ್ಫ್ ಮಾಡ್ಕೊಂಡಾರ ನೋಡ್ರಿ. ಇದೆಲ್ಲ ಮೊದಲ ಗ್ಯಾಸ್ ಕಟ್ಟಿ ಈ ಕಡೆ ಇತ್ತು ಅವ್ರದ್ದು, ಒಲೆ ಮೇಲೆ ಅಡುಗೆ ಮಾಡ್ಕೊತಿದ್ರು, ಈಗ ಚೇಂಜ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಮೇಲೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಸಾಮಾನುಗಳನ್ನು ಮೇಲೆ ಇಟ್ಕೊಂಡಾರ. ಇಲ್ಲಿ ಬಂದು ಈ ಕಡೆ ನಮ್ಮ ಸೈಡು ಹೊಗ್ಗಿಂಡಿ ಅಂತ ಕರಿತೀವಿ ನಾವು ಇದಕ್ಕೆ. ಇದು ಹೊಗ್ಗಿಂಡಿ. ಒಲೆ ಮ್ಯಾಗ ಫಸ್ಟೆಲ್ಲ ಅಡುಗೆ ಒಲೆ ಮ್ಯಾಗ ಮಾಡ್ತಿದ್ರು ನೋಡ್ರಿ, ಹಂಗಾಗಿ ಹೊಗ್ಗಿಂಡಿ. ಈಗೇನು ಬಳಸಲ್ಲ ಆಕಿ, ಹಂಗಾಗಿ ಎಲ್ಲ ಕ್ಲೀನ್ ಮಾಡಿ ಪೇಂಟ್ ಎಲ್ಲ ಹಚ್ಚಿ ಬಿಟ್ಬಿಟ್ರೆ, ಬ್ಲ್ಯಾಕ್ ಪೇಂಟ್ ಹಾಕ್ಯಾರ, ಅದಕ್ಕೆ ಬಳಸಲ್ಲ. ಹಂಗಾಗಿ ಸ್ವಲ್ಪ ಎಕ್ಸ್ಟ್ರಾ ಸಾಮಾನುಗಳನ್ನು ಅಲ್ಲಿ ಇಟ್ಕೊಂಡಾರ. ಅದ್ರ ಮೇಲೆ ಒಂದೆರಡು ಸಣ್ಣ ಸಣ್ಣದು ಮಾಡೋ ಥರ ಬಿಟ್ಕೊಂಡಾರ. ಹಾಗೆ ಅಲ್ಲಿ ಬೇಕಾಗಿರೋ ಐಟಮ್ಗಳನ್ನೆಲ್ಲ ಜೋಡಿಸ್ಕೊಂಡಾಳ. ಈ ಕಡೆ ಬಂದರೆ ಗ್ಯಾಸ್ ಕಟ್ಟಿ ನೋಡ್ರಿ,
ಅದಕ್ಕೆ ಅಣ್ಣ ಹೋಗಿ ನಾನು ಡೋಣೆ ಹಾಕೊಂಡು.
ಇದೊಂದು ಗ್ಯಾಸ್ ಕಟ್ಟಿ ಮಾಡ್ಕೊಂಡಾರ. ಇವೆಲ್ಲ ಟೈಲ್ಸ್ನ ಈಗ ಅಂಟಿಸ್ಕೊಂಡ್ರಲ್ಲ ಸೊ ಟೈಲ್ಸ್ನ, ಟೈಲ್ಸ್ ಇವು ಅವನು ಟೈಲ್ಸ್ನ ಈಗ ಅಂಟಿಸಿರೇನು?
ಇಲ್ಲ, ಇದು ಗ್ಯಾಸಿನ ಮ್ಯಾಗಿತ್ತಲ್ಲ, ಅದು ಮೊದಲೇ ಇತ್ತು.
ಹಾಂ,
ಈಗ ಮಾಡ್ದಾಗಿನಂತ ಇವಾಗ ಅಂಕ್ಸೋದೈತಿ.
ಈ ಕಡೆ ಒಂದು ಕಿಟಕಿ ಐತಿ, ಅಲ್ಲಿ ಬೇಸಿಗೆ ಎಲ್ಲ ಹಂಗಾಗಿ ಫಿಲ್ಟ್ರ್ ನೀರು ಇದ್ರಾಗ ತೊಗೊಂಬಂದು ಮಡ್ಕೆಗೆ ಹಾಕ್ಕೊಂಡು ಕುಡಿಯೋದು. ಇದು ಬಂದು ಒಂದು ಬಾತ್ರೂಮ್ ನೋಡ್ರಿ. ಈಗ ಹುಡುಗರು ಡೋರ್ ತೆಗೆದು ಬಿಟ್ಟವು. ಇಲ್ಲೊಂದು ಇದು ಇಲ್ಲಿ ಬರೀ ಸ್ನಾನಕ್ಕೆ ಅಷ್ಟೇ ಇದು ಮಾಡ್ಕೊಂಡಾರ. ಇಲ್ಲೊಂದು ಬಾತ್ರೂಮು, ಇಲ್ಲಿ ಒಂದು ಮಾಡ ಐತೆ ನೋಡ್ರಿ. ಇಲ್ಲಿ ಇರೋ ಏನಾರು ಬೇಕಾಗಿರೋ ಐಟಮ್ನ ಇಲ್ಲೇ ಇಟ್ಕೊಳ್ಳೋದು. ಇದೊಂದು ಬಾತ್ರೂಮು. ಎಲ್ಲ ಕ್ಲೀನ್ ಮಾಡೇನೋ ವಿಡಿಯೋ ಮಾಡತ್ತಿಲ್ಲ, ಹೆಂಗೈತಿ ಹಂಗಂಗೇನೆ ವಿಡಿಯೋನ ಮಾಡ್ಕೊಳತ್ತೀನಿ. ಇದೊಂದು ಬಾತ್ರೂಮು, ಇದ್ರ ಪಕ್ಕನೇ ಒಂದು ದೇವ್ರ ರೂಮ್ ಮಾಡ್ಕೊಂಡಾರ.
ಈ ಕಡೆ ಬಾತ್ರೂಮ್ ಬರುತ್ತೆ, ಈ ಕಡೆ ದೇವ್ರ ರೂಮ್ ಬರುತ್ತೆ ನೋಡಿರಿ. ಇಲ್ಲೊಂದು ಮೇನ್ ಪಾಯಿಂಟು ದೇವ್ರ ರೂಮಿನ ಮ್ಯಾಗ ಇಲ್ಲಿ ಬಿಟ್ಟಿಲ್ಲ ನೋಡ್ರಿ ಇವರು. ಅಂದ್ರೆ ದೇವ್ರ ರೂಮಿನ ಮ್ಯಾಗ ವಜನಿ ಏರ್ಬಾರ್ದು ಅಂತ ಹೇಳ್ತಾರಲ್ಲ, ಹಂಗಾಗಿ ಅವರು ಕ್ಲೋಸ್ ಮಾಡ್ಸ್ಯಾರ. ಈ ಕಡೆ ಸೈಡು ಬಾತ್ರೂಮ್ ಬರುತ್ತೆ, ಬಾತ್ರೂಮಿಂದ ಏನೈತಿ ಓಪನ್ ಬಿಟ್ಟಾರ. ಅಲ್ಲಿ ಎಕ್ಸ್ಟ್ರಾ ಸಾಮಾನುಗಳನ್ನೆಲ್ಲ ಅಲ್ಲಿ ಇಟ್ಕೋಬೋದು ಆರಾಮಾಗಿ. ಆದ್ರೆ ದೇವ್ರ ರೂಮಿನ ಮ್ಯಾಗ ಆ ಥರ ಏನೂ ವೇಸ್ಟ್ ಸಾಮಾನುಗಳನ್ನು ಇಟ್ಕೊಳಕ್ಕಾಗಂಗಿಲ್ಲ. ಇದು ಬಂದು ದೇವ್ರ ರೂಮು. ದೇವ್ರ ರೂಮು ಸ್ವಲ್ಪ ದೊಡ್ಡದಾಗೆ ಮಾಡ್ಯಾರ ನೋಡ್ರಿ. ಮೊದಲೆಲ್ಲ ಹಿಂಗೆ ಇರ್ತಿದ್ದು, ಹಾಗಾಗಿ ಮೊದಲಿಂದ ಇದಕ್ಕೇ ಮಾಡಿದ್ದಾರೆ. ಇಲ್ಲಿ ಒಂದು ಮಾಡನ ಬಿಟ್ಕೊಂಡಾರ. ಹಿಂಗಿಂದ ಹಿಂಗೆ ಬಂದರೆ ಇಲ್ಲೊಂದು ಮಾಡ ಐತಿ. ದೇವ್ರದ್ದು ಏನೇನು ಐಟಮ್ ಇರ್ತಾವಲ್ಲ ಅವೆಲ್ಲ ಇಟ್ಕೊಳಕ್ಕೆ ಇಲ್ಲೊಂದು ಮಾಡ ಬಿಟ್ಕೊಂಡಾರ. ಇದು ಬಂದು ದೇವ್ರ ಜಗಲಿ. ನಮ್ಮ ಕಡೆ ಎಲ್ಲ ಜಗಲಿ ಹಿಂಗೆ ಇರ್ತಾವೆ ನೋಡ್ರಿ. ಈಗೆಲ್ಲ ಸ್ಟೆಪ್ ಬೈ ಸ್ಟೆಪ್ ಮೆಟ್ಲೆಲ್ಲ ಬಂದವು. ಹಿಂದ್ಕಿನ ಕಾಲದ ಜಗಲೆಲ್ಲ ಹಿಂಗೆ ಇರ್ತಿದ್ವು. ಈಗ ಇಲ್ಲಿ ಈಗಾದರೂ ಎಲ್ಲರ ಮನೆಗೂ ಹಿಂಗೆ ಅಲ್ಲ ಸವಕ್ಕ?
ಇಲ್ಲ, ಆಲ್ಮೋಸ್ಟ್ ಎಲ್ಲ ಹಿಂಗೆ ಅದಾವ.
ಹಾಂ, ಈ ಸದ್ ಎಲ್ಲವೂ ನಮ್ಮ ಮನೆಗೂ ಹಂಗೆ, ನಾವು ಹಂಗೆ ಮಾಡ್ಕೊಂಡಿವಲ್ಲ ಅವಾಗೆಲ್ಲ.
ಅಲ್ಲ, ಇವಾಗ ರೀಸೆಂಟಾಗಿ ಕಟ್ಟೋರು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡಾರ.
ಹ್ಞೂ ಹ್ಞೂ
ಮುಂಚೆ ಏನೀಗ ಒಂದು 8-9 ವರ್ಷದಿಂದ ಕಟ್ಟ್ಯಾರಲ್ಲ, ಎಲ್ಲ ಹಿಂಗೆ.
ಹ್ಞೂ ಎಲ್ಲ ಹಿಂಗೆ ಅದ. ಅದೇ ಹಿಂಗೆ ಇದೇ ಶ್ರೇಷ್ಠ ಅಂತ ಹೇಳ್ತಾರೆ, ಗೊತ್ತಿಲ್ಲ ಏನಂತೇಳಿ. ಈಗಿನವರೆಲ್ಲ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊತಾರೆ. ಇದು ಜಗಲಿ ರೂಮ್, ಇದು ದೇವ್ರ ರೂಮ್ ಅಂತ ಏನೂ ಚೇಂಜ್ ಮಾಡಿಸಿಲ್ಲಲ್ಲ ನೀವು, ಹೆಂಗೈತೆ ಹಂಗೆ ಐತೆ ಅದು.
ಇಲ್ಲ ಇಲ್ಲ, ಹೆಂಗಿದ್ದಿದ್ದು ಹಂಗೆ ಐತಿ.
ಇದನ್ನು ದೇವ್ರ ರೂಮ್ ಒಂದು ಚೇಂಜ್ ಮಾಡಿಲ್ಲ ನೋಡ್ರಿ ಅವ್ರು, ಹೆಂಗೈತೆ ಹಂಗೆ ಬಿಟ್ಟಾರೆ. ಮೊದ್ಲು ಹೆಂಗೆ ಕಟ್ಟಿದ್ರು ಹಂಗೆ. ಇದು ಲಕ್ಷ್ಮೀ ಕೊಂಬ ನೋಡ್ರಿ, ಡಿಫ್ರೆಂಟಾಗಿ ಚೆನ್ನಾಗೈತೆ. ಈಗ ಹೊಸ್ದಾಗಿ ಬಂದ ನೋಡ್ರಿ ಇವೆಲ್ಲ. ನಾವು ಮೊದಲು ಸಾಗೋನಿ ಕಟ್ಟಿಗೆ ಇದೊಂದು ತೊಗೊಂಬಂದು ಹಾಕಿಬಿಡ್ತಿದ್ರಲ್ಲ.
ಮುಂಚೆ ಎಲ್ಲ ಹಂಗೆ ಇತ್ತು ನಮ್ಮದು.
ಹ್ಞೂ, ಈಗ ಹೊಸ್ದಾಗಿ ಬಂದ ನೋಡ್ರಿ ಇವೆಲ್ಲ.
ಈ ಮನೆ ಚೇಂಜ್ ಮಾಡ್ಸಿದ್ರಲ್ಲ ತೆಗೆದು.
ಇದೊಂದು ಲಕ್ಷ್ಮೀ ಕಂಬ ಅಂತೇಳಿ.
ಈಗ ಇಳ್ಕಲಾಗ ತೊಗೊಂಡಿದ್ದು ಅದನ್ನ, ಇಳ್ಕಲಾಗ ತೊಗೊಂಡಿದ್ದು ಅದನ್ನ.
ಹಾಂ, ಇಲ್ಲಿ ಕಲ್ಲಾಗದಾವ ನೀವು ಲಕ್ಷ್ಮೀ ಕಂಬ ಅಂತೇಳಿ. ನಮ್ಮ ಸೈಡು ಜಗಲಿ ಪಕ್ಕ ಇದು ಇದ್ದೇ ಇರುತ್ತೆ. ಫಸ್ಟ್ ಏನು ಮಾಡ್ತಿದ್ರು ನೋಡ್ರಿ, ಮಾಮೂಲಿ ಇದ್ರದ್ದು ಶ್ರೀಗಂಧದ ಕಟ್ಟಿಗೆ ಬರುತ್ತಲ್ಲ, ಅದನ್ನು ತೊಗೊಂಬಂದು ಕಡ್ಕೊಂಬಂದು ಹಾಕ್ತಿದ್ರು, ಒಂದಿಷ್ಟು ಪಿಂಡದ್ದು ಹಾಕ್ತಿದ್ರು ನೋಡ್ರಿ ಅವಾಗೆಲ್ಲ. ಆದ್ರೆ ಈಗ ಈ ಥರ ಬಂದವಂತ ಮಾರ್ಕೆಟಲ್ಲಿ, ಅದನ್ನೇ ತೊಗೊಂಬಂದು ಹಾಕ್ಯಾರ. ಇಲ್ಲಿ ದೇವ್ರ ಮುಂದೆ ದೀಪನ ಹಚ್ಚಾರ ನೋಡ್ರಿ. ಸಂಜೆ ಟೈಮ್ ನಾನು ವಿಡಿಯೋ ಮಾಡ್ತಿರೋದು. ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪನ ಹಚ್ಚಾರ. ಇಷ್ಟು ದೇವ್ರ ಮನೆ. ದೇವ್ರ ಮನೆ ಬಾಗ್ಲನ ಈ ಥರ ಗಂಟಿದು ಕೂರ್ಸ್ಯಾರ. ಇಲ್ಲೊಂದು ಪುಟ್ಟ ಗಣೇಶ ಐತಿ. ಟೋಟಲಾಗಿ ದೇವ್ರ ಮನೆ ಜಗಲಿ ಈ ಥರ ಕಾಣಿಸುತ್ತೆ ನೋಡ್ರಿ.
ಇದು ನಾನೇ ಹಾಕಿದ್ದ.
ಮ್ಯಾಗಿನ ಮನ್ಯಾಗ ಏನು ಹೆಣ್ಕಿ ಸಾಮಾನು ಕಾಣ್ತಾವ ಆಲ್ಮೋಸ್ಟ್ ಅಲ್ಲೂ ಎಲ್ಲನೂ ಹಾಕ್ಯಾಳ ನೋಡ್ರಿ. ಇವು ಮಾತ್ರ ರೆಡಿಮೇಡ್, ಸೈಡಿಗೆ ಹಾಕಿರೋ ಮಾತ್ರ ರೆಡಿಮೇಡ್ ಇವು.
ಇವು ತೊಗೊಂಡಿದ್ದು ರೆಡಿಮೇಡ್ 100 ರೂಪಾಯಿಗೆ ಒಂದು.
ಚಂದ ಕಾಣಿಸ್ತಾವೆ ಮನೆಗೆ. ಡೋರು ಬಂದು ಈ ಥರ ಐತೆ ನೋಡ್ರಿ. ಈ ಕಡೆಯಿಂದ ಹಿಂಗೆ ಜಗಲಿ ಕಾಣಿಸುತ್ತೆ. ಎಷ್ಟು ಸ್ಪೇಸ್ ಐತೆ ನೋಡ್ರಿ, ಸ್ವಲ್ಪ ದೊಡ್ಡದಾಗೆ ಐತಿ ಇದು ದೇವ್ರ ಮನೆ. ಲಕ್ಷ್ಮಿ ಗಿಕ್ಷ್ಮಿ ಮಾಡಿದ್ರೆ ಏನದು ಸಂಪ ಶುಕ್ರವಾರ ಲಕ್ಷ್ಮೀ ಪೂಜೆ, ದೀಪಾವಳಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತೀವಲ್ಲ, ಒಳಗನೆ ಮಾಡ್ಕೋಬೋದು.
ದೀಪಾವಳಿ ಲಕ್ಷ್ಮಿ ಮಾಡ್ತೀವಲ್ಲ.
ಆರಾಮಾಗಿ ಜಾಗ ಐತೆ ನೋಡ್ರಿ, ಇಷ್ಟೊಂದು ಜಾಗ ಬರುತ್ತೆ. ಆರಾಮಾಗಿ ನಾವು ಒಳಗಡೆ ಕೂತ್ಕೊಂಡು ಮಾಡ್ಕೋಬೋದು ಪೂಜೆನ.
ದೇವ್ರ ಮನೆದು ಡೋರು ಈ ಥರ ಮಾಡ್ಸ್ಯಾರ ನೋಡ್ರಿ. ಇಷ್ಟು ಟೋಟಲ್ಲಾಗಿ ಇವ್ರ ಮನೆ ಈ ಥರ ಕಾಣಿಸುತ್ತೆ ನೋಡ್ರಿ. ಒಂದು ಸತಿ ಅಡುಗೆ ಮನೆ ಲುಕ್ನ ತೋರಿಸ್ತೀನಿ. ಈ ಥರ ಕಾಣಿಸುತ್ತೆ ಹೊರಗಡೆಯಿಂದ. ಇಲ್ಲಿಂದ ಈ ಕಡೆ ಬಂದರೆ ಅಲ್ಲಿ ಅಪೋಸಿಟ್ ಈ ಕಡೆ ಒಂದು ರೂಮು, ಆ ಕಡೆ ಒಂದು ರೂಮು. ಆ ಕಡೆಯಿಂದ ಹಂಗೆ ಉದ್ದಕ್ಕೆ ಹೋದರೆ ಹೊರಗಡೆ ಬಾಲ್ಕನಿ ಸಿಗುತ್ತೆ. ಇಷ್ಟು ಮನೆ ಐತೆ ನೋಡಿರಿ. ಈ ಕಡೆಯಿಂದ ಆಚೆ ನೋಡಿದಾಗ ಹೊರಗಡೆ ನೋಡ್ರಿ, ಸ್ವಲ್ಪ ಜಾಗ ಜಾಸ್ತಿನೇ ಬಿಟ್ಕೊಂಡಿದ್ದಾರೆ ಹೊರಗಡೆ. ನಮ್ಮ ಸೈಡು ಸ್ವಲ್ಪ ಬಿಸಿಲು ಜಾಸ್ತಿ ನೋಡ್ರಿ, ಸೆಕೆ ಜಾಸ್ತಿ ಇರುತ್ತೆ. ಹಂಗಾಗಿ ಜಾಸ್ತಿ ಟೈಮು ನಾವು ಹೊರಗಡೆನೇ ಟೈಮ್ ಸ್ಪೆಂಡ್ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಮನೆ ಮುಂದೆ ಈ ಥರ ಬಾಲ್ಕನಿ ಇದು ಪ್ಯಾಸೇಜ್ ಥರ ಇತ್ತು ಅಂತಂದ್ರೆ ಸ್ವಲ್ಪ ಕೂಲಾಗಿ ತಣ್ಣಗಿರುತ್ತಂತೇಳಿ ಮನೆ ಮುಂದೆ ಜಾಸ್ತಿ ಜಾಗನ ಬಿಟ್ಕೊಂಡಿದ್ದಾರೆ. ಇಲ್ಲಿ ಕೆಳಗಡೆ ಬಂದು car parking, bike parking, ಎನಿಮನೆ ಎಲ್ಲ ನಡೆಯುತ್ತೆ ನೋಡ್ರಿ. ನಮ್ಮ ಮನೆಯವರು ಬಂದಾರ ನಮ್ಮನ್ನು ಕರ್ಕೊಂಡು ಹೋಗಾಕ. ಹೋಗ್ಬೇಕೀಗ ಊರಿಗೆ ನಾವು.